ಕೃಷ್ಣ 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 ಅಂತ ಹೇಳಿ ಒದರದಳು. ಕಾಲಿಗೆ ಎಡು ಬಡ್ದು ಕೈಯಂದ ಪಾತ್ರಿ ಡಬ್ಬು ಬಿತ್ತು, ಅಡಿಗೆ ಡಬ್ಬು ಬಿತ್ತು. ಹೊಳ್ಳಿ ನೋಡ್ದ ಕೃಷ್ಣ, ಡಬ್ಬು ಬಿತ್ತು. ನೀ ಅಟ್ಟ ಪ್ರೇಮ ಭಕ್ತಿದಿಂದ ನನಗೆ ಒದರಿದಿ, ನಿನ್ನ ಡಬ್ಬು ಬಿದ್ದು ನನ್ನ ಬಾಯಾಗೆ ಬಿದ್ದದು, ಇದು ಸತ್ಯ ಮಾತ ತಗೋ ಅನ್ನವ ನನ್ನ ಬಾಯಾಗೆ ಬಿದ್ದ. ಅವಾಗ ದತ್ತಾತ್ರೇಯ ಆಯ್ತು ಅವ್ರ ಹೆಸರ. ಹಂಗ ಅವ್ರಿದ್ದ ಜಾಗಕ್ಕೆ ನಾಲ್ಕು ನಾಯಿ ಒಂದ್ ಆಕಳ. ಅವ್ರು ನೋಡಿ ಮ್ಯಾಗಿಲ್ಲಿ ನಾಲ್ಕು ನಾಯಿ ಒಂದ್ ಆಕಳ ಒಂದು ಗಿಡದ ಮರ. ಇವು ಏನು? ನಾಲ್ಕು ನಾಯಿ ಅಂದ್ರೆ ನಾಲ್ಕು ವೇದಗಳು. ಒಂದು ಆಕಳ ಅಂದ್ರೆ ಅದು ಕಾಮಧೇನು, ಯಾರು ಬೇಡ್ತದ ಅದು ಕೊಡ್ತಾರ. ಒಂದು ಗಿಡ ಅದಲ್ಲ, ಅದು ಕಲ್ಪವೃಕ್ಷ. ಇಂಥ ಒಂದು ಆಯುಷ್ಯ ಜಗತ್ತದಲ್ಲಿ ತಗೊಂಡು ನಮ್ಮ ನಿಮಗೆಲ್ಲರಿಗೆ ಜ್ಞಾನವನ್ನು ನೀಡಿದಾರ. ಅಂತವರ ಸೇವೆಯನ್ನು ಮಾಡಿ ಅದರ ಪಾದಕ್ಕೆ ಹಣೆಮಣಿದು ಇಂದಿನ ಕಾರ್ಯಕ್ರಮಕ್ಕೆ ಕಾರಣೀಕರ್ತರಾದಂತ ಯಾವ ನನ್ನ ದತ್ತಾತ್ರೇಯ ಮುತ್ತನ ಪಾದಕ್ಕೆ ಹಣೆಮಣಿದು ನಿಮ್ಮಾಳ ಶಾಸ್ತ್ರಿಯವರು ಮತ್ತು ನಮ್ಮ ಲಾಯಣ ಮುತ್ತವರು ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಹೇಳಿ, ನಮ್ಮ ಒಡನಾಡಿಗಳು ನಮ್ಮ 30 ವರ್ಷ ಪರ್ಯಂತರವಾಗಿ ನಮ್ಮ ಕೂಡ ಕಾರ್ಯಕ್ರಮವನ್ನ ಮಾಡಿ ನಮ್ಮನ್ನು ಬಿಟ್ಟು ಕೈಲಾಸವನ್ನು ಪರಮಾತ್ಮನ ಪಾದ ಸೇರಿದಂತ ನನ್ನ ಹನುಮಂತಗೌಡರ ಪಾದಕ್ಕೆ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ, ತಾವೆಲ್ಲರೂ ಸೊನ್ಯಾಳ ಗ್ರಾಮದ ಸುತ್ತಮುತ್ತಲಿನ ಗ್ರಾಮದಿಂದ ಬಂದಂತ ಸರ್ವ ಭಕ್ತರ ನನ್ನ ದತ್ತಾತ್ರೇಯ ಮುತ್ತನ ಮ್ಯಾಗ ಒಂದು ಪ್ರೇಮ ಭಕ್ತಿ ಶ್ರದ್ಧೆಯನ್ನು ಇಟ್ಟು ಇಂಥ ಒಂದು ಸತ್ಯ ಸಂಘದಲ್ಲಿ ತಾವು ಪಾಲ್ಗೊಂಡು ಇಲ್ಲಿ ಪುಣ್ಯ ತಗೊಂಡು ಹೋಗ್ಬೇಕಂತ ಬಂದಂತ ತಮ್ಮೆಲ್ಲರ ಪವಿತ್ರ ಆತ್ಮಹೃದಯಕ್ಕೆ ನಮಸ್ಕಾರಗಳನ್ನು ಸಲ್ಲಿಸಿ, ಮಹಾತ್ಮರೇ, ಇಂದಿನ ದಿವಸ ನನ್ನ ಕೊಳಗೇರಿ ಮುತ್ಯವರು ಇದು ಮಾಡದ ತೇಜ ಅವರು ಸ್ವರ್ಗವಾಸಿಯಾಗಿದ್ದಾರೆ. ಅವರಂತ ಇದು ಊರದಂತ ಒಂದು ಬೀಜ ಬಹಳ ದೊಡ್ಡ ಪ್ರವಚನೆಯನ್ನ ಮಾಡಿ ಎಲ್ಲರಿಗೂ ಜ್ಞಾನ ಕೊಟ್ಟಂತವ್ರು ಬಹಳ ದಿವಸ 60 ವರ್ಷ ಪರ್ಯಂತರವಾಗಿ ಅಂಥವ್ರದ್ದು ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮ ತಾವು ಅವರ ಮಾತಿಗೆ ಕೊಟ್ಟು ಇಲ್ಲಿವರೆಗೆ ಅವರ ಆಜ್ಞೆಯಲ್ಲಿ ತಾವು ನಡೆದುಕೊಂಡು ಬಂದಿರಿ. ಅದಕ್ಕೆ ಏನೋ ಅವ್ರದ್ದು ತಮ್ಮದೆಲ್ಲ ಆಶೀರ್ವಾದದಿಂದ ನಮಗೆ ನಮ್ಮ ಪ್ರತಿ ಒಂದೊಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಹಳ ನಮ್ಮ ಮ್ಯಾಗ ಪ್ರೇಮಕ್ಕೆ ಕರೆಸ್ತೀವಿ. ಇದು ದತ್ತಾತ್ರೇಯ ಮುತ್ಯನ ಒಂದು ಜಾತ್ರೆ. ದತ್ತಾತ್ರೇಯನೇ ಯಾಕಂದ್ರು?
ದತ್ತ ದ ಅಂದ್ರೆ ಏನು? ದತ್ತಾತ್ರೇಯ ಅವನಿಗೆ ಯಾಕಂದ್ರು? ದ ಅಂದ್ರೆ ಇನ್ನೊಬ್ರಿಗೆ ಕುಡುದು ಕುಡುದು ಅಂದ್ರೆ ಗೊತ್ತಾಗ್ತದೆ. ಮಕ್ಕಳು ದತ್ತ ಇಡ್ತೀರಿ, ದತ್ತ ಕೊಡ್ತೀರಿ ನೀವು ಅಂದ್ರೆ ದ ಅಂದ್ರೆ ಮತ್ತೊಬ್ರಿಗೆ ಕುಡುದು, ಹೌದ್ರಿ? ಮುಂದ ತ್ರ್ಯ ಅಂದ್ರೆ ಅತ್ರಿ ಋಷಿ ದತ್ತಾತ್ರೇಯನು ಅವರು ಮೂರು ಮಂದಿ ಯಾರಿಗೆ ಕೊಟ್ರು? ದತ್ತಾತ್ರೇಯ ಕೊಟ್ರು. ಇದು ದ ಅವತ್ರ, ಅದು ದತ್ತಾತ್ರೇಯ ಆಯ್ತು. ಏನಾಯ್ತ್ರಿ? ಇವರು ಮೂರು ಮಂದಿ ಅವನ ಉಡಿ ಒಳಗ್ ಹೋದ್ರು, ಅದು ದತ್ತಾತ್ರೇಯ ಆಯ್ತು ಅವ್ರ ಹೆಸರ. ಹಂಗ ಅವ್ರಿದ್ದ ಜಾಗಕ್ಕೆ ನಾಲ್ಕು ನಾಯಿ ಒಂದ್ ಆಕಳ. ಅವ್ರು ನೋಡಿ ಮ್ಯಾಗಿಲ್ಲಿ ನಾಲ್ಕು ನಾಯಿ ಒಂದ್ ಆಕಳ ಒಂದು ಗಿಡದ ಮರ. ಇವು ಏನು? ನಾಲ್ಕು ನಾಯಿ ಅಂದ್ರೆ ನಾಲ್ಕು ವೇದಗಳು. ಒಂದು ಆಕಳ ಅಂದ್ರೆ ಅದು ಕಾಮಧೇನು, ಯಾನ ಬೇಡ್ತದ ಅದು ಕೊಡ್ತಾರ. ಒಂದು ಗಿಡ ಅದಲ್ಲ, ಅದು ಕಲ್ಪವೃಕ್ಷ. ಇಂಥ ಒಂದು ಆಯುಷ್ಯ ಜಗತ್ತದಲ್ಲಿ ತಗೊಂಡು ನಮ್ಮ ನಿಮಗೆಲ್ಲರಿಗೆ ಜ್ಞಾನವನ್ನು ನೀಡಿದಾರ. ಅಂಥವರ ಸೇವೆಯನ್ನು ಮಾಡಿ ನಾವು ಎಲ್ಲರೂ ನಮ್ಮ ಜನ್ಮದ ರೋಗ ತಕ್ಕೋಬೇಕಾಗ್ಯದ. ತಕ್ಕೋಬೇಕಾದ್ರೆ ನಮ್ಮಲ್ಲಿ ಬಹಳ ಕೆಟ್ಟ ಕಂಟಿ ಬೆಳೆದಾವ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರ, ಇವು ಕೆಟ್ಟದಾವ. ಇವು ತೆಗೀರಿ ಅಂತ ಅನ್ಕಿ ಮಂದಿ ಹೇಳ್ತಾರ, ಇವು ಇರ್ಲಿ ಅಂತ ಅನ್ಕಿ ಮಂದಿ ಅಂತಾರ. ಹ್ಯಾಂಗ್ ಮಾಡುದ್ರಿ? ಇರ್ಲಿ ಅಂತಾರ, ಒಬ್ರು ತೆಗೀರಿ ಅಂತಾರ. ಅಲ್ಲಿ ಯಾವಾದಕ್ಕೆ ನಾವು ನಂಬಬೇಕು? ಎರಡಕ್ಕೆ ನಂಬಬೇಕೆ ನಾವು? ಕಾಮ ಬೇಕು, ಕಾಮ ಬೇಡ ಅಂತಿಲ್ಲ. ಕ್ರೋಧ ಬೇಕು, ಕ್ರೋಧ ಬೇಡ. ಸಿಟ್ಟು ಬೇಕು, ಸಿಟ್ಟು ಬೇಡತ್ತಲ್ಲ. ಲೋಭ ಬೇಕು, ಗಳಿಕೆ ಬೇಕು, ಗಳಿಕೆ ಬೇಡತ್ತಿಲ್ಲ. ಎಲ್ಲಿ ಗಳಿಕೆ ಮಾಡಬೇಕು ಅಲ್ಲೇ ಗಳಿಕೆ ಮಾಡಬೇಕು, ಹೌದಲ್ರಿ? ಆಸೆ ಎಲ್ಲಿ ಮಾಡ್ಬೇಕು ಅಲ್ಲೇ ಆಸೆ ಮಾಡಬೇಕು. ಕಾಮ ಎಲ್ಲಿ ಬೆಳೆಸಬೇಕು, ಕಾಮ ಎಲ್ಲಿ ಜಯಿಸಬೇಕು ಅಲ್ಲೇ ಜಯಿಸಬೇಕು. ಒಬ್ರಿಗೆ ಕುಸ್ತಿ ಹಿಡಿಲಕ್ಕ ಹೊಳ್ಯಾಗ ಬಿಟ್ಟಿರ್ತಾರ, ಜೀವ ಹೊಡಿಲಕ್ಕ, ಅವನು ಕೂಡ ಆಡಿ ಗೆದಿಲಕ್ಕ, ಹೌದಿಲ್ರಿ? ಹೊಡಿಲಕ್ಕಲ್ಲ ಅವನಿಗೆ. ಅದರಂತೆ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರ ಇವು ಹೆಂಗಪ್ಪ ಅಂದ್ರೆ ಇವು ಗೆದಿದು, ಅಳದು ಗೆದಿದು. ಹಂಗ ಇವು ನಾವು ಗೆದಿಲಕ್ಕ ಇವು ಎದಕ್ ಬೇಕ್ರಿ? ಇದೇ ಸ್ಥಾನ ಬೇಕು ಗೆದಿಬೇಕಾದ್ರ. ಯಾವ ಸ್ಥಾನ ಬೇಕ್ರಿ? ಯಾವ ಬಜಾರ್ ಬೇಕು? ಇದು ಸತ್ಯ ಸಂಘದ ಬಜಾರೇ ಬೇಕದು ಗೆದಿಬೇಕಾದ್ರ. ಇಲ್ಲಿಕ್ಕ ಗೆದಿಲಿಕ್ಕ ಹೊರಗೆ ಬರುವುದಿಲ್ಲ.
ಹಂಗ ನಾವು ಜಗತ್ತದೊಳಗೆ ಏನು ಗೆದಿಬೇಕಾಗ್ಯದಪ್ಪ ಅಂತಂದ್ರೆ ಆತ್ಮದ ಜ್ಞಾನ ಗೆದಿಬೇಕಾಗ್ಯದ, ಅದರ ಮಾತು ತಿಳ್ಕೋಬೇಕಾಗ್ಯದ. ಶ್ರೀಕೃಷ್ಣ ಪರಮಾತ್ಮ ಕೌರವರ ಪಾಂಡವರ ಜಗಳಿನಲ್ಲಿ ಅವರಿಗೆ ನೀತಿ ಮಾತು ಹೇಳ್ಬೇಕಂತ ಹೇಳಿ ಕೌರವರ ಮನೆಗೆ ಹೊಂಟ. ಯಾರು? ಕೃಷ್ಣ. ಅದು ಯಾರಿಗೆ ಗೊತ್ತಿತ್ತು ನಮ್ಮ ಮನೆಗೆ ಕೃಷ್ಣ ಬರ್ತಾನ ಅನ್ನೋದು? ಕೌರವರೊಳಗೆ ಬುದ್ಧಿಮತಿಗೆ ಗೊತ್ತಿತ್ತು. ಬಹಳ ಅನುಭವಿಕಿದ್ದಳಕಿ, ಬಹಳ ಕೃಷ್ಣನ ಮ್ಯಾಗ ಭಕ್ತಿವಂತಳು. ಯಾರು? ದುಶ್ಯಾಸನನ ಹೆಂಡತಿ ಬುದ್ಧಿಮತಿ. ನಮ್ಮ ಮನೆಗೆ ಇಂದ ಕೃಷ್ಣ ಪರಮಾತ್ಮ ಬರ್ತಾನಂತ ಹೇಳಿ ಆ ಬಹಳ ಪ್ರೇಮದಿಂದ ಅಡಿಗೆ ಮಾಡಿಳಕಿ. ಯಾರು? ಬುದ್ಧಿಮತಿ. ಮಂಚಕ್ಕೆ ಸಿಂಗಾರ ಮಾಡಿದ್ರು. ಅಂದ್ರೆ ನಮ್ಮ ಮನ್ಸದ ಮೇಲೆ ಕೂತು ಪರಮಾತ್ಮ ಊಟ ಮಾಡಿ ಹೋದಂದ್ರ ನನಗ ಆನಂದ ಆಗ್ತದಂತ ಹೇಳಿ ಬಹಳ ಸುಂದರವಾದ ಅಡಿಗೆ ಮಾಡಿ ಇಟ್ಟಿಳು, ಮಂಚಕ್ಕೆ ಸಿಂಗಾರ ಮಾಡಿಳು. ಪರಮಾತ್ಮ ಬಂದ, ಜಗಳ ಬೇಡ, ನಾ ಎರಡು ಮಾತು ನಿಮಗೆ ಹೇಳಿ ಹೋಗ್ತೀನಿ ಅಂತ ಹೇಳಿ ಕೌರವರ ಮನೆಗೆ ಬಂದ. ಯಾರು ಬಂದ್ರಿ? ಕೃಷ್ಣ ಬಂದ. ಬಂದು ರಾಜ ಅಂಗಳದೊಳಗೆ ನಿತ್ತ. ನಿಂತ ಕೂಡಲೇ ದುರ್ಯೋಧನಗ ಕೇಳ್ದ, ನಂದೊಂದು ಮಾತು ಕೇಳು ದುರ್ಯೋಧನ. ಏನ್ ಹೇಳ್ತೀಯ ಅನ್ನೋ. ಏನಿಲ್ಲ, ಜಗಳ ಬೇಡ, ಅದು ಹೇಳುದಾದ್ರೆ ನನ್ನ ಅಂಗಳದ ಮೊದಲು ನೀವು ಹೊರಗೆ ಹೋಗೋಣ. ಆ ಮಾತು ಜಗಳ ಬೇಡ ಅಂದಿ ಅಂದ್ರ ಇಲ್ಲಿದು ಮೊದಲು ಹೊರಗೆ ಹೋಗು. ಅವ ಅಂದ, ಹೊಂಟು ಬಿಟ್ಟವ. ಅಂಗಳದೊಳಗಿನ ಮನ್ಸದ ಮ್ಯಾಗನು ಬಂದಿಲ್ರಿ ಅವ, ಅಂಗಳದೊಳಗೆ ಅದನ್ನ ಪರಮಾತ್ಮ ಅಲ್ಲಿದೆ ಹೊಳ್ಳಿ ಬಿಟ್ಟ. ಅವಾಗ ಬುದ್ಧಿಮತಿಗೆ ಬಹಳ ಕೆಟ್ಟಾಯ್ತು. ನನ್ನ ಮನೆಗೆ ಪರಮಾತ್ಮ ಬರ್ತಾನ, ಮನ್ಸದ ಮ್ಯಾಗ ಕುಂಡಿರ್ತಾನ, ಕೂತು ಹೋಗ್ತದ ಅನ್ನೋದು ಆಸೆ ಇತ್ತು, ಅಂಗಳದಂದೆ ಹೊಳ್ಳದನ ಅಂತ ಹೇಳಿ ಗಳ್ಳ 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 ಅಳ್ಕೊತ್ತು ಏನ್ ಮಾಡಿದಳು? ಬರ್ರಿ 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 ಅಂತ ಕರೆದಳು. ಇಲ್ಲ ತಂಗಿ, ಯಾವಾಗ ನನಗೆ ಅಂಗಳದಂದ ನಿನ್ನ ಮನಿ ಒಳಗೆ ಬ್ಯಾಡ ದುರ್ಯೋಧನ ಆತನಂದ ಬಳಕ ನನ್ನ ಕೆಲಸ ಇಲ್ಲ. ನನ್ನ ಕೆಲಸ ಏನದ, ಅದು ನನ್ನ ಕೆಲಸ ಆಗ್ಲಿಕ್ಕಂದ್ರೆ ನಿನ್ನ ಮನೆಗೆ ಉಳ್ಳಕ್ಕ ನನಗೇನು ಹರ್ಕತ್ತಿಲ್ಲ ಅಂತ ಹೇಳಿ ಅಂಗಳದಂದ ಹಳ್ಳಿ ಬಿಟ್ಟ. ಆಕಿ ಏನು ಮಾಡಿದ್ರಿ ಬುದ್ಧಿಮತಿ, ತನ್ನ ತಾಟಿನಲ್ಲಿ ಪರಾತದಲ್ಲಿ ಎಲ್ಲ ಅಡಿಗೆಯನ್ನ ಹಾಕೊಂಡು ಪರಮಾತ್ಮ ಉಣಸಲಾರದೆ ಬಿಡಬಾರ್ದು ಅಂತ ಹೇಳಿ ಬೆನ್ನ ಹತ್ತಿ ಬಿಟ್ರು. ತನ್ನ ಕುಂಡ್ರಲಿಕ್ಕೆ ಬಿಡು, ನನ್ನ ಅಡಿಗೆ ಉಣು ಅಂತ ಹೇಳಿ ತಾಟಿನಲ್ಲಿ ತಗೊಂಡು ಬೆನ್ನ ಹತ್ತದಳು, ಬೆನ್ನ ಹತ್ತಿ ಬಿಟ್ರು. ಬೆನ್ನ ಹತ್ತು ವೇಳಾಗ ಏನಾಯ್ತ್ರಿ ಅಂತ ಕೇಳಿದ್ರೆ, ಕೃಷ್ಣ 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 ಹೊಳ್ಳೆ ನೋಡೋಣ. ಹಿಂದ ತಾಟಿನಲ್ಲಿ ತುಂಬಾಳ, ಕೃಷ್ಣ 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 ಅಂತ ಹೇಳಿ ಒದರದಳು. ಕಾಲಿಗೆ ಎಡು ಬಡ್ದು ಕೈಯಂದ ಪಾತ್ರಿ ಡಬ್ಬು ಬಿತ್ತು, ಅಡಿಗೆ ಡಬ್ಬು ಬಿತ್ತು. ಹೊಳ್ಳಿ ನೋಡ್ದ ಕೃಷ್ಣ, ಹೊಳ್ಳಿ ನೋಡ್ದ, ಈಗ ಹೊಳ್ಳಿ ನಿಂತಾನ ಅಂತ ಹೇಳಿ ಅದು ಎಲ್ಲ ಗೋಳ್ಯ ಮಾಡ್ಕೊಂಡು ಮತ್ತೆ ತುಂಬಿಕೊಂಡು ಓಡ್ಲಕತ್ತು. ನಿಂತಾನ ಅಂತ ಹೇಳಿ ಏನ್ ಮಣ್ಣಿನಲ್ಲಿ ಬಿದ್ದಿತ್ತಲ್ರಿ, ಅದೆಲ್ಲ ಗೋಳ್ಯ ಮಾಡ್ಕೊಂಡು ನಿಂತ ಅಂತ ಹೇಳಿ ತಗೊಂಡು ಓಡ್ಲಕತ್ತು. ಹೋಗು ಎಳೆಗೊಬ್ಬ ಹಾದ್ಯಾಗ ಒಬ್ಬಕ್ಕಿ ಗೌಳಿಗಿತ್ತಿ ಬಂದ್ರು. ಓಡು ಎಳೆಗ ಏನು ತಂದಿಳ ಅಂದ್ರ ಗಿಲಾಸದೊಳಗ ಹಾಲು ತಂದಿಳು. ಹಾಲು ತಂದಿಳು, ಕೈಯಲ್ಲೆಲ್ಲ ಚೆಲ್ಲಿ ಮಣ್ಣಾಗ್ಯದ. ಈ ಹಾಲೊಂದು ಒಯ್ಬೇಕಂತ ಹೇಳಿ ಆ ಹಾಲಿಗೆ ಗಿಲಾಸ್ ಏನ್ ಹೇಳ್ತಿ ಕೊಡುವಲ್ಲ ಆಕಿ. ಅಕ್ಕಿ ಏನಂದ್ರೆ ಗೌಳಿಗಿತ್ತಿ, ಈ ಹಾಲಿನ ಕಿಮ್ಮತ್ತು ನೀನು ಕೊಳ್ಳಾಗ ಏನು ವಸ್ತುಗಳದಾವ ಅವೆಲ್ಲ ಕೊಟ್ಟೆ ಅಂದ್ರೆ ಕೊಡ್ತೀನಿ ಅಂದಳಕಿ. ತಗೋ ಅಂದ್ರಕ್ಕಿ, ತಗೋ ಖರೆ ನನ್ನ ಕೈಯನ್ ಚೆಲ್ಲದ ಇದು ಇದ್ದುದು ನನ್ನ ಕೃಷ್ಣ ಗುಣಸ್ತೀನಿ ಅಂತ ಹೇಳಿ ಆ ಹಾಲು ಕೈಯಾಗ ತಗೊಂಡು ತನ್ನ ಕೊಳ್ಳನ್ ದಾಗಿನ ಆಕಿನ ಕೊಳ್ಳಾಗ ಹಾಕಿ ತಗೊಂಡು ಓಡ್ಲಕತ್ತ. ಓಡ್ಲಕತ್ತಳಗ ಕೃಷ್ಣ ಪರಮಾತ್ಮ ನಿಂತಿದ್ದ. ಇದು ಊಟ ಮಾಡಬೇಕು ಅಂತ ಹೇಳಿ ಪರಾತ್ ಮುಂದಿಟ್ಟು ನಮಸ್ಕಾರ ಮಾಡಿದ್ರು ಕೃಷ್ಣಗ. ಯಾರು? ಬುದ್ಧಿಮತಿ. ಅವಾಗ ಕೃಷ್ಣಂದ, ಬುದ್ಧಿಮತಿ, ನೀ ಏನು ತಾಟ ತಗೊಂಡು ನನಗ ಬೆನ್ನ ಹತ್ತಿದೆಯಲ್ಲ, ನಿನ್ನ ಕೈಯಂದು ಕೃಷ್ಣ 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 ಅಂತ ಹೇಳಿ ಒದರಿ ಕೈಯಂದ ಪಾತ್ರಿ ಡಬ್ಬು ಬಿತ್ತು. ನೀ ಅಟ್ಟ ಪ್ರೇಮ ಭಕ್ತಿದಿಂದ ನನಗೆ ಒದರಿದಿ, ನಿನ್ನ ಡಬ್ಬು ಬಿದ್ದುದು ನನ್ನ ಬಾಯಾಗೆ ಬಿದ್ದದು, ಇದು ಸತ್ಯ ಮಾತ ತಗೋ ಅನ್ನವ, ನನ್ನ ಬಾಯಾಗೆ ಬಿದ್ದ. ಅವಾಗ ಅಂದಳಕ್ಕಿ, ಬಾಯಾಗ ಎಲ್ಲಿ ಬೀಳ್ತದ, ಮಣ್ಣಾಗ ಬಿದ್ದದ ಅಂದಳಕ್ಕಿ. ಬಾಯಾಗ ಬಿದ್ದಿಲ್ಲ, ಮಣ್ಣಾಗ ಬಿದ್ದದ. ಅವಾಗ ಪರಮಾತ್ಮ ಹೇಳ್ತಾನ, ಅಣು ರಣು ತಣು ಕಾಷ್ಟದೊಳಗೆ ನಾ ತುಂಬಿನ ತಂಗಿ, ನಾ ಇಲ್ಲಾರದ ಜಾಗವೇ ಇಲ್ಲ. ಅಣುರಣು ತಣು ಕಾಷ್ಟದಲ್ಲಿ ನಾ ತುಂಬಿದ, ನಿನ್ನ ಭಕ್ತಿಗೆ ನಾ ಮೆಚ್ಚಿದ, ನೀ ಭಕ್ತಿಯಿಂದ ಒದರುವುದು ಅಡಿಗೆ ನನ್ನ ಬಾಯಾಗ ಬಿದ್ದದಂದ್ರೆ ಇಲ್ಲ ಅಂದಳಕ್ಕಿ. ಈಗ ನನ್ನ ಮುಂದೆ ಉಂಡು ತೋರ್ಸು ಎಂದಳು. ನಾ ಉಂಡುದು ಸತ್ಯ ಅದ, ನಾ ಉಂಡುದು ಸತ್ಯ, ನಿನಗ ಭೂಮಿ ಮ್ಯಾಗ ಬಿದ್ದಂಗ ಆಗ್ಯದಿಲ್ಲ, ಈ ಭೂಮಿ ತಾಯಿಗೆ ಹೇಳಿಸ್ತೀನಿ, ನನಗೆ ಕೃಷ್ಣನೇ ಉಂಡಾನ ಅಂತ ಹೇಳಿ ಈ ಭೂಮಿ ತಾಯಿ ಕೈ ಬಾಯಿಲೇ ಹೇಳಿಸ್ತೇನು, ಹೇಳಸಂದಳಕಿ, ಹೇಳಸ. ಅವಾಗ ಶ್ರೀಕೃಷ್ಣ ಪರಮಾತ್ಮ ಭೂದೇವಿ ಹಿಂಗ ಮೂರು ಸಲ ಬಡಿತಾನ. ಭೂದೇವಿ, ನಾ ಉಂಡಿನಿದ್ದನು ಎದ್ದು ಯಾರಿಗೆ ಹೇಳ್ಬೇಕು? ಬುದ್ಧಿಮತಿಗೆ ಹೇಳು. ಅಂದ ಬಳಕ ಹಸಿರು ಬಳಿ ಉಟ್ಟು ಭೂತಾಯಿ ಹೆಣ್ಣು ಮಗಳ ರೂಪ ತಗೊಂಡು ಹೇಳಿಬಿಡ್ತಾಳೆ ಎದ್ದು ನಿಂತು. ಏನಂತ? ಬುದ್ಧಿಮತಿ, ನಿನ್ನ ಭಕ್ತಿಗೆ ಪರಮಾತ್ಮ ಮೆಚ್ಚಾನ, ನಿನ್ನ ಕೈಯನ ಅಡಿಗೆ ಮಾತ್ರ ಅವನ ಬಾಯಾಗ ಬಿದ್ದುದು ಸತ್ಯ ಅಂತೇಳಿ ಭೂದೇವಿ ಎದ್ದು ಹೇಳಿದಳತ್ರಿ. ಭೂದೇವಿ ಎದ್ದು ಹೇಳಿದ ಬಳಿಕ ಆಕಿಗೆ ಆನಂದ ಆಯ್ತು. ಇನ್ನೊಂದು ಮಾತು ಹೇಳ್ತಾಳ ಬುದ್ಧಿಮತಿ, ಏನು?
ಯಾರಿಲ್ಲ, ನಾ ಹಾದ್ಯಾಗ ನನ್ನ ಕೊಳ್ಳನ ಡಾಗಿನಗಳನ್ನು ಕೊಟ್ಟು ನಾ ನಿನಗ ಹಾಲು ತಂದಿನ ಗೌಳಿಗಿತ್ತಿ ಕೈಲಿ, ಮತ್ ಇವಿಟ್ಟು ನನ್ನ ಮುಂದೆ ಕುಡಿ ಅಂದ್ರೆ, ಇದು ಅಂದ್ರೆ ಅದು ಬರೋಬರಿ ಆಯ್ತು. ಇದು ನನ್ನ ಕೈಯಿಂದ ಕುಡಿದೆ ಅಂದ್ರೆ ನನಗೆ ಆನಂದ ಆಗ್ತದೆ, ನನ್ನ ಕಣ್ಣಿಂದ ನೋಡ್ತ ಅಂದಗಜಿಲೆ ಈ ಕಾಲ ಜ್ಞಾನಿ ಇದ್ದ ಪರಮಾತ್ಮ ಏನಂತಾನ, ಹಾದಿ ಒಳಗೆ ತಂದ ಹಾಲು ಕೊಟ್ಟಕ್ಕಿ ಗೌಳಿಗಿತ್ತಿ ಅಲ್ಲ. ಹಾಲು ಕೊಟ್ಟ ಗೌಳಿಗಿತ್ತಿ ಅಲ್ಲ. ಯಾರ? ಆಕಿ ಜರಾಸಂಧನ ಹೆಂಡತಿ ಅದಾಳ. ನನಗ ಕೊಲ್ಲಬೇಕಂತ ಹೇಳಿ ಯಾವುದು ಹಾವಿನ ಹೆಡಿ ಇಸಾ ಕುಟ್ಟಿ ಕೇಸಿನ ಹಾಲಿನೊಳಗ ತಗೊಂಡು ನಿನಗ ಕೊಟ್ಟು ನನಗ ಕೊಲ್ಬೇಕಂತ ತಂದಾಳ. ಮಿಡಿನಾಗರ ಹಾವು ಕುಟ್ಟಿ ಹಾಲಿನೊಳಗ ಹಾಕ್ಯಾಳ ನೋಡದ್ರಾಗ. ಗೌಳಿಗಿತ್ತಿ ಕೊಟ್ಟಾಳ ನನಗ, ನಿನಗ ಕುಡಿಸತ್ತೇಳಿ ನಾ ಕೊಳ್ಳಾನ್ ಡಾಗಿನ ಕೊಟ್ಟು ತಂದಿದ. ಗೌಳಿಗಿತ್ತಿ ಅಕ್ಕಿ ಅಲ್ಲ, ನನಗ ಮೋಸ ಮಾಡ್ಲಕ್ಕ ಜರಾಸಂಧನ ಹೆಂಡತಿ ಅದಾಳ. ಆಕಿ ಸತ್ತ ಎಲ್ಲಿ ಹಾವಿನ ಹೆಡಿ ತಂದು ಕುಟ್ಟಿ ಹಾಲಿನೊಳಗೆ ಹಾಕೊಂಡು ನನಗ ಕುಡಿಸ್ಲಕ್ಕ ತಂದಾಳ, ಗೌಳಿಗಿತ್ತಿ ಅಲ್ಲ. ಅದರೊಳಗೆ ನೋಡು ಅಂದ ಬಳಕ ಆ ಗಿಲಾಸದೊಳಗೆ ನೋಡ್ತಾಳ, ಆ ಮಿಡಿನಾಗರ ಹಾವು ಕುಟ್ಟಿ ಒಗದಾಡ ಒಳಗ ಹೆಡಿ. ಅದು ಒಳಗ ಅವಾಗ ತಳಗ ಚೆಲ್ಲಿ ಅವನ ಮುಂದೆ ನಮಸ್ಕಾರ, ಅವನ ಪಾದಿಗೆ ನಮಸ್ಕಾರ ಮಾಡ್ತಾಳ. ನಿನಗ ತಥಾಸ್ತು, ಜಗತ್ತದಲ್ಲಿ ನಿನಗ ಭಕ್ತಿ ಜ್ಞಾನ ಸಿಗ್ಲಿ ಅಂತೇಳಿ ಪರಮಾತ್ಮ ಆಕಿಗೆ ಆಶೀರ್ವಾದ ಮಾಡ್ತಾನ. ಅದಕ್ಕೆ ಇದು ಯಾಕಂದ್ರ, ಯಾಕ ಇದು ಹೇಳಬೇಕಾಯ್ತ್ರಿ ಅಂತ ಕೇಳಿದ್ರೆ, ಅಂತ ಆಶೆ ಮಾಡ್ಬೇಕು. ಇದನ್ನು ಕಾಮವೇ. ಎದಕ್ಕೆ ಆಸೆ ಮಾಡ್ತಿ? ಅದು ಕಾಮ. ಅದಕ್ಕೆ ಹೇಳ್ತಾನೆ, ಕಾಮ ಬೇಕು, ಎಲ್ಲಿ ಬೇಕು ಅಲ್ಲಿ ಮಾಡು, ಎಲ್ಲ ಕಡೆ ಮಾಡಬೇಡ. ಧರ್ಮ ಪತ್ನಿಯಲ್ಲಿ ಕಾಮ ಆಸೆ ಮಾಡು, ಪರಸ್ತ್ರೀಯರ ಮೇಲೆ ಕಾಮ ಸೃಷ್ಟಿ ಮಾಡಬೇಡ. ಬೇಕು ಇಲ್ಲತ್ತಲ್ಲ, ಎಲ್ಲಿ ಮಾಡಬೇಕು ಅಲ್ಲಿ ಮಾಡು. ಎಲ್ಲರೇ ಮಾಡ್ತೀಯ ಅಂದ್ರೆ ನೀ ಅಧೋಗತಿಗೆ ಹೋಗ್ತಿ ಅಂತ ಹೇಳಿ ಮಹಾತ್ಮರು ಹೇಳ್ತಾರೆ.